ಈ ದಿನ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿ ಬ್ಲಾಕ್ ಅಧ್ಯಕ್ಷರಾದಂತಹ ನಮ್ಮ MC ನೀಲಕಂಠೇಗೌಡರು ದೈವಾಧೀನರಾದಂತಹ ಒಂದು ಸುದ್ದಿ ತಿಳಿದು ತುಂಬ ನೋವಾಗಿದೆ. ಯಾವುದೇ ಪಕ್ಷ ಆಗಿರ್ಬೋದು, ನಾವೆಲ್ಲ BJP ಪಕ್ಷ, ನಮ್ಮ ನೀಲಕಂಠ ಅಣ್ಣವರು ಕಾಂಗ್ರೆಸ್ ಪಕ್ಷ. ಆದರೆ ಈ ದಿನ ಅವರು ದೈವಾಧೀನರಾದಾಗ ನಮಗೆಲ್ಲ ತುಂಬ ನೋವಾಯಿತು. ಏಕೆ ಅಂತಂದರೆ ನಾವು ಮಾನವೀಯತೆ ದೃಷ್ಟಿಯಲ್ಲಿ ನಾವು ನೋಡಿದಾಗ ಅವರು ಒಂದು ಪಕ್ಷ ನಾವೊಂದು ಪಕ್ಷ ಆದ್ರೂ ಆಲೋಚನೆ ಒಂದೇ ಆಗಿತ್ತು. ಏನಪ್ಪ ಅಂತಂದರೆ ಒಂದು ಜನಸೇವೆ, ಈ ಬಡಬಗ್ಗರಿಗೆ ಸರ್ಕಾರದಿಂದ ಬರುವಂಥ ಒಂದು ಅನುಕೂಲಗಳನ್ನ ಕೊಡುವಂಥ ಕರ್ತವ್ಯ ಅವರು ಮಾಡ್ತಿದ್ರು, ನಾವು ಮಾಡ್ತಿದ್ವಿ. ಮತ್ತು ಅವರ ನಮ್ಮ ಒಡನಾಟ ಕೂಡ ಚೆನ್ನಾಗಿತ್ತು. ನಮಗೂ ಕೂಡ ತುಂಬ ಪ್ರೋತ್ಸಾಹ ಮಾಡ್ತಿದ್ರು. BJPಯಲ್ಲಿ ಒಂದು ಒಳ್ಳೆ ನಾಯಕತ್ವ ಮಾಡ್ತಾ ಇದೀಯಪ್ಪ, ಇದೇ ಥರ ನೀನು ಮುಂದುವರಿ, ಫ್ಯೂಚರಲ್ಲಿ ಒಂದು ಒಳ್ಳೆ ಭವಿಷ್ಯ ಇದೆ ಅಂತೇಳಿ ನಮಗೂ ಒಂದು ಒಳ್ಳೆ ಆಶೀರ್ವಾದ ಮಾಡ್ತಿದ್ದಂಥವ್ರು. ಈ ದಿನ ಸಡನ್ನಾಗಿ ಈ ಥರ ಒಂದು ದೈವಾಧೀನರಾಗಿದ್ದಾರೆ ಅಂದಾಗ ನಮಗೆಲ್ಲ ತುಂಬಾ ನೋವಾಯಿತು. ಹಾಗಾಗಿ ಈ ಒಂದು ವಿಷಯ ತಿಳಿದಾಗ ನಾವೆಲ್ಲರೂ ನಮ್ಮ ಟೀಮ್ ಎಲ್ಲರೂ ಬಂದು ಅವ್ರಿಗೆ ಒಂದು ಶ್ರದ್ಧಾಂಜಲಿನ ನಾವು ಅರ್ಪಿಸಿ, ಅಂದರೆ ಒಂದು ದುರ್ದೈವ ನೋಡಿ, ನಿನ್ನೆ ಚೆನ್ನಾಗಿದ್ದಂತಹ ಒಂದು ವ್ಯಕ್ತಿ ಸಡನ್ನಾಗಿ ಈ ಥರ ಆದರು ಅಂದಾಗ ಅದನ್ನು ತಡ್ಕೊಳ್ಳೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಈ ದಿನ ಅವರು ಇಡೀ ತಾಲೂಕಲ್ಲಿ ಯಾವುದು ದೀರ್ಘ ಸುಮಂಗಲಿ ಭವ ಅಂತೇಳಿ ಎಷ್ಟೋ ಹೆಣ್ಮಕ್ಳಿಗೆ ಅವರ ಒಂದು ತಾಳಿ ಗಟ್ಟಿಯಾಗಿರಬೇಕು, ಅವರ ಒಂದು ಅರ್ಶಿನ ಕುಂಕುಮ 100 ವರ್ಷ ಇರಬೇಕು ಅನ್ನೋವಂಥ ಒಂದು ಕಾರ್ಯಕ್ರಮನ ಅವ್ರು ಮಾಡ್ಕೊಂಡು ಹೋಗ್ತಿರೋವಂಥ ಸಂದರ್ಭದಲ್ಲಿ ಅವ್ರದ್ದೇ ಅವರ ಧರ್ಮಪತ್ನಿಯರದೇ ಒಂದು ತಾಳಿ ಆ ದೇವರು ಕಿತ್ಕೊಂಡ್ರು ಅಂತಂದರೆ ಇದು ಒಂಥರ ನೋವಿನ ವಿಷಯ. ಈ ಒಂದು ಸಂದರ್ಭದಲ್ಲಿ ಮತ್ತೊಂದು ಸಾರಿ ಅವರ ಒಂದು ಕುಟುಂಬಕ್ಕೆ ಹಾಗೂ ಅವರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಧೈರ್ಯ ಕೊಡಬೇಕು, ಕೊಡುವಂಥ ಶಕ್ತಿ ಕೊಡಲಿ ದೇವರು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.